MLA madam ಅವರು, ಗೋವಿಂದ ಗೌಡ ಅವರು ಸಪೋರ್ಟ್ ಮಾಡಿದ್ದೀರಾ. ಇದಕ್ಕೆ ದೇವಸ್ಥಾನಕ್ಕೆ ಉಳಿಸ್ಬೇಕಂದು ನಾವು ಹೋರಾಟ.
ರಾಯಸಂದ್ರ ಗ್ರಾಮದ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಈ ಜಾಗದ ಬಗ್ಗೆ ತಿಳಿಸ್ತೇನೆ. ಈ ಜಾಗ ಪೂರ್ವಿಕರ ಕಾಲದಿಂದಲೂ, ತಾತ ಮುತ್ತಾತರ ಕಾಲದಿಂದಲೂ, ಈ ಗ್ರಾಮ ಹುಟ್ಟಿದಾಗಿನಿಂದಲೂ ದೇವಸ್ಥಾನಗಳ ಜಾಗ ಇದು. ಅಗ್ಗಾರ್ಲ ತೋಪು ಅಂತ ಇದರ ಹೆಸರು. ಅಗ್ಗಾರ್ ತೋಪು ಅಂತ ಹೆಸರಿಟ್ಟು ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳೋದಕ್ಕೆ ಎಲ್ಲರೂ ಇಲ್ಲಿ ಮುಂದೆ ಅವರ ಅದು ಇದು ಏನು ಮಾಡಿದ್ರು ದೇವತಾ ಕಾರ್ಯಕ್ರಮಗಳಿಗೆ ಜಾಗ ಅಂತ ಪೂರ್ವಿಕರಿಂದ ಇದು ಜಾಗ. ಇದು ಯಾರು ಏನು ಮಾಡಿದ್ರು ಇದು ಸರ್ಕಾರಿ ಸೊತ್ತೇ ಇರಬೇಕು, ಸರ್ಕಾರಿ ಸೊತ್ತು ಗ್ರಾಮಸ್ಥರಿಗೆ ಇರಬೇಕು ಅಂತ ನಮ್ಮ ಅಭಿಲಾಷೆ.
ಇವಾಗ ಪ್ರಾಬ್ಲಮ್
ಸಮಸ್ಯೆ ಬೇರೆಯವ್ರು ಹೇಳ್ತಾರೆ. ಸಮಸ್ಯೆಗೆ ಇದು ಯಾರಿಗೂ ಮಂಜೂರು ಆಗಲಿ ಬೇರೆಯವ್ರು ಮಾಡ್ಕೊಳ್ಳೋದಕ್ಕೆ ಇದು ಆಸ್ಪದ ಗೌರವ ಸರ್ಕಾರ ಕೊಡಬಾರ್ದು. ಇದು ಸರ್ಕಾರ ಸೊತ್ತಾಗಿ ಉಳಿಬೇಕು, ಈ ದೇವಸ್ಥಾನಗಳು ಸೊತ್ತು ದೇವಸ್ಥಾನಕ್ಕೆ ಉಳಿಬೇಕು ಅಂತ ನಮ್ಮ ಅಭಿಲಾಷೆ. ಇನ್ನು ಬೇರೆ ನಮ್ಮೂರಿನವರು ಮಾತಾಡ್ತಾರೆ ಅವರ.
ಈ ಜಮೀನು ಸರ್ಕಾರಿ ಆಸ್ತಿ, 85/4 ಸರ್ವೆ ನಂಬರ್. ನಮ್ಮ ತಾತನ ಕಾಲದಿಂದಲೂ ಇಲ್ಲಿ ದೇವಸ್ಥಾನಗಳಿದೆ. ಇನ್ನು ಮಂಟಪಗಳಿದ್ದವು, ಎಲ್ಲಮ್ಮನ ದೇವಸ್ಥಾನ ಇತ್ತು, ಅವೆಲ್ಲ ಕೂಡ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ ಈ ಕೆಲವು ಪ್ರಭಾವಗಳು ಸೇರಿ. ಇವಾಗಲೂ ನಾವು ಸರ್ಕಾರಿ ಸೊತ್ತು ದೇವಸ್ಥಾನಗಳೇ ಉಳಿಬೇಕಂದು ನಾವು ಹೋರಾಡ್ತಾ ಇದ್ದೀವಿ. ಇದಕ್ಕೆ MLA madam ಅವರು ಮತ್ತು ಗೋವಿಂದ ಗೌಡ್ರವರು ಇದಕ್ಕೆ ಖಾತೆ ಮಾಡೋಕ್ಕೇನಾದರೂ ಇದು ಮಾಡ್ತಾ ಇದ್ದಾರಂತೆ. ಅದಕ್ಕೆ ಇದೆಲ್ಲ ಅವಾಯ್ಡ್ ಮಾಡಿ ತಹಸೀಲ್ದಾರ್ ಮೇಡಮ್ಗೂ ನಾವು ಮನವಿ ಮಾಡ್ಕೊಳ್ತೀವಿ. ಸರ್ಕಾರಿ ಸೊತ್ತು ಸರ್ಕಾರಿ ದೇವಸ್ಥಾನಗಳು ಉಳಿಬೇಕು. ನಾವು ತಲಾಂತರದಿಂದ ತಲಾಂತರದಿಂದ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡಿರೋದು, ನಮ್ಮ ಮಕ್ಕಳಿಗೂ ಇದನ್ನು ಉಳಿಸ್ಬೇಕು ಅಂತ ನಾವು ಹೋರಾಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಅದು ತಹಸೀಲ್ದಾರ್ ಮೇಡಮ್ ಅವರು ಇದಕ್ಕೆ ಸಹಕಾರ ಮಾಡಿ ನಮಗೆ ದೇವಸ್ಥಾನಗಳಿಗೆ ಗ್ರಾಮಸ್ಥರಿಗೆ ಉಳಿಸ್ಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕಬಳಿಕೆ ಮಾಡಿ ಭೂಗಳ್ಳ ಜಯರಾಮ್ ರೆಡ್ಡಿ ಅನ್ನೋರು ಕಬಳಿಕೆ ಮಾಡಿರೋರಿಗೆ MLA madam ಅವರು, ಗೋವಿಂದ ಗೌಡ ಅವರು ಸಪೋರ್ಟ್ ಮಾಡಿದ್ದೀರಾ. ಇದಕ್ಕೆ ದೇವಸ್ಥಾನಕ್ಕೆ ಉಳಿಸ್ಬೇಕಂದು ನಾವು ಹೋರಾಡ್ತಾ ಇದ್ದರೆ ಬೂಡ್ದಮಿಟ್ಟ ಶ್ರೀಧರ್ ರೆಡ್ಡಿ ಅನ್ನೋರು ಬಂದು ನಮಗೆ ಅವಾಚ್ಯ ಶಬ್ದಗಳಿಂದ ನಾವು ಏನಾದರೂ ಮಾಡಿ ಜಯರಾಮ್ ರೆಡ್ಡಿಗೆ ಈ ಜಮೀನು ಉಳಿಸ್ತೀವಿ, ನೀವು ಏನು ಮಾಡ್ಕೊಳ್ರಿ, ಇದು ನಿಮಗೆ ದೇವಸ್ಥಾನಕ್ಕೆ ಉಳ್ಸೋಕ್ಕಾಗಲ್ಲ, ನಾವು ತಹಸೀಲ್ದಾರ್ಗೂ ಎಲ್ಲರಿಗೂ ನಾವು ಇದು ಮಾಡಿದ್ದೀವಿ, ಇದು ನಿಮಗೆ ಆಗೋದಿಲ್ಲ ಅಂದು ನಮಗೆ ಇದು ಮಾಡಿದ್ದಾರೆ, ನಿಂದನೆ ಮಾಡಿದ್ದಾರೆ. ಅದಕ್ಕೆ ನಾವು ಸೋಮವಾರ ಗ್ರಾಮಸ್ಥರೆಲ್ಲ ಸೇರಿ ತಾಲೂಕು ಕಚೇರಿ ಮುಂದೆ ಧರಣಿ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ನಾನು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಶಿವಣ್ಣ ಅಂತ. ಇದು ಪೂರ್ವಕಾಲದಿಂದ ಈ ದೇವಸ್ಥಾನಗಳ ಜಾಗ. ಆ ಜಾಗವನ್ನು ನಮ್ಮ ಜಯರಾಮ್ ರೆಡ್ಡಿ ಅವರು ದಬ್ಬಳಕೆ ಮಾಡ್ತಾ ಇದ್ದಾರೆ. ಆ ಜಾಗವನ್ನು ಇವಾಗ ನಮ್ಮ ರೂಪಮ್ಮ ಅವರು, ಗೋವಿಂದಗೌಡ ಅವರು ಒತ್ತಾಯ ಮಾಡಿ ಕಾಟ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮೂರ ಜಾಗ ನಮಗೆ ಇರಬೇಕು. ಇದನ್ನು ಪೂರ್ವಕಾಲದಿಂದ ಪೂಜೆಗಳು ಅದು ಇದು ಮಾಡಿಕೊಂಡು ಇದ್ದಾರೆ. ಆ ಜಾಗವನ್ನು ನಮ್ಮೂರಿಗೆ ಬೇಕಂತ ನಾವು ಮನವಿ ಮಾಡ್ತೀವಿ.